ಏ, ನನ್ ಜೀವ ಹೋದ್ರ ನಿನ್ ಬಿಟ್ಕೊಡಲ್ಲ. ಪ್ಲೀಸ್ ರ, ನನ್ ಪ್ರೀತಿ ಒಪ್ಕೋ. ನೀನಂದ್ರ ನಂಗ್ ಭಾಳ ಇಷ್ಟ. ಒಂದೊಂದ್ ಬೆಕ್ಕದಾಗ್ಲಿ ನಾನ್ ಮಾತ್ರ ನಿನ್ ಬಿಟ್ಕೊಡೋ ಮಾತೇ ಇಲ್ಲ. ನೀನಂದ್ರ ನಂಗ್ ಬಾಳ್ ಇಷ್ಟ. ಏ ಸತ್ಯ, ನನ್ ಜೀವಕ್ಕಿಂತ ಹೆಚ್ಚ ನೀನ್ ಲವ್ ಮಾಡ್ತೀನಿ. ಮದ್ವೆ ಆದ್ರೂ ನಿನ್ ಜೊತೆನ, ಸತ್ರು ನಿನ್ ಜೊತೆನ. ಏ, ನಿಂಗ್ ಒಮ್ಮೆ ಹೇಳಿದ್ರೆ ಅರ್ಥ ಆಗಲ್ಲ. ನೀನಂದ್ರ ನನಗ್ ಬಾಳ್ ಇಷ್ಟ ಅಷ್ಟ.
ನಮ್ ತಂಗಿನ ನೋಡ್ತೀವಿ ಬೋಸಡಿ ಮಗನ. ಇನ್ಕ ತಕ ನಮ್ ತಂಗಿ ನೋಡಿದ್ರೆ ಯಾರು ಉಳ್ದಿಲ್ಲ, ಮುಂದಾದ್ರು ಉಳಿಯೋದಿಲ್ಲ. ಹಕ್ಕ ಅವನ.
ಹ್ಮ್ ಏನ್ ಬೇಕಾಗಿತ್ತು?
ಬೆಲ್ಲ.
ಬೆಲ್ಲ ಅಡ್ಗಿ ಮನೆ ಹೋಗ್ ತಂದ್ ಕೊಡ್ಲೆ?
ಆ ಬೆಲ್ಲಲ್ಲ.
ಮತ್ತೆ ಯಾವ ಬೆಲ್ಲ?
ಆ ಬೆಲ್ಲ.
ನಿನ್ ಕಾಲ್ ಬೀಳ್ತನಪ್ಪ, ಇನ್ ಆಕಿ ಸವಾಸ ಬಿಟ್ಟು ಬಿಡಿ. ಮತ್ ನಮ್ಮಿಬ್ರು ಜೀವಂತ ಉಳ್ಸಂಗಿಲ್ಲ ಅವ್ರು.
ದೋಸ್ತ, ಅವ್ರ ಫ್ಯಾಮಿಲಿಗಳೆಲ್ಲ ಗುಂಡಾಗಳದಾರು, ಗೊತ್ತಾದ್ರ ನಮ್ಗೆ ಕಡೆ ಬರ್ತಾರಪ್ಪ.
ಹೋಗಿ ಬಿಕಾಸ್ ಮುರ್ಲ ಮಾಡತ್ತೀನಿ.
ಸಜ್ಜ, ನಿಂಗ್ ಲಾಸ್ಟ್ ಹೇಳಾತೀನಿ, ನೀ ನನ್ ಬಂದ್ ಕರ್ಕೊಂಡ್ ಹೋದಿ ಚಲೋ, ಇಲ್ಲ ನನ್ ಹೆಣ ನೋಡ್ಬೇಕಾಗ್ತದ ಅಷ್ಟೇ.
ಸರ, ದೋಸ್ತ ಅಂದ್ರ ತಿನ್ನಾಕ ಉಣಾಕ ಆಟ ಅಲ್ರಿ, ಅವ ನಮ್ಮನ್ನ ನಂಬಿ ಬಂದಾನ.
ಆ ಸುಳಿ ಮಗನ ಬಿಟ್ಟು ಬಿಡ, ಇಲ್ಲ ಅಂದ್ರೆ ನಿನ್ನೂ ಕಲ್ತ್ನು ಅವನು ಕಲ್ತ್ನು.
ದೋಸ್ತ, ನಾವ ಇಬ್ಬರನ್ನು ಒಂದ್ ಮಾಡಿಸಿ ನಾವ ಇಬ್ಬರನ್ನು ದೂರ ಮಾಡ್ರಿ ಹೆಂಗ ಅವ್ರನ್ನ?
ಏನ್ ಸಚ್ಚ, ನೀ ನಮ್ಮ ಅಣ್ಣಗಳನ್ನ ನೋಡಿ ಅಂಜಾಕತ್ತಿ?
ಸ್ವಲ್ಪ ಅರ್ಥ ಮಾಡ್ಕೊ, ನಂದು ಪರಿಸ್ಥಿತಿ ಭಾಳ ಗಂಭೀರ ಐತಿ.
ಸತ್ಯ, ನನ್ನ ಒಬ್ಬೇಕಿನ್ ಮಾಡಿ ಹೋಗ್ಬೇಡ ಸತ್ಯ. ನಂಗ್ ನನ್ ಬಿಟ್ಟಿರಕ್ ಆಗೋದಿಲ್ಲ ಸತ್ಯ. ಹೇಳು ಸತ್ಯ, ಹೇಳು ಪ್ಲೀಸ್.